ಬೆಂಗಳೂರು ಬೇಕ್ಸ್ ಮತ್ತು ಸ್ವೀಟ್ಸ್ನಲ್ಲಿ ಕೇಕ್ ಪ್ರದರ್ಶನ ಮತ್ತು ಮಾರಾಟ. ಹೊಸ ವರ್ಷದ ನಿಮಿತ್ತ ಕೇಕ್ಗಳ ಮೇಲೆ ವಿಶೇಷ ಆಫರ್.
Wish you happy new year.
Muddebihal ಪಟ್ಟಣದ ಪ್ರತಿಷ್ಠಿತ ಬೆಂಗಳೂರು ಬೇಕ್ಸ್ನಲ್ಲಿ ಹೊಸ ವರ್ಷದ ಅಂಗವಾಗಿ ವಿವಿಧ ಆಕೃತಿಗಳ ಕೇಕ್ ಪ್ರದರ್ಶನ ಮತ್ತು ಮಾರಾಟ ಏರ್ಪಡಿಸಲಾಗಿದೆ. 2025 ಹೊಸ ವರ್ಷದ ಅಂಗವಾಗಿ ಡಿಸೆಂಬರ್ 31 ಮತ್ತು ಜನವರಿ 1ರಂದು ಈ 2 ದಿನ ಬೆಂಗಳೂರು ಬೇಕ್ಸ್ನಲ್ಲಿ ಕೇಕ್ಗಳ ಮೇಲೆ ವಿಶೇಷ ರಿಯಾಯಿತಿ, ವಿಶೇಷ ಆಫರ್ ನೀಡಲಾಗುತ್ತಿದೆ.
ಮುದ್ದೇಬಿಹಾಳ್ ಜನತೆಗೂ ಬ್ಯಾಂಗ್ಳೂರ್ ಬೇಕರಿ ವತಿಯಿಂದ ಹೊಸ ವರ್ಷ ಹಾರ್ದಿಕ ಶುಭಾಶಯಗಳು. Wish you happy new year. December 31, January 1 ಈ 2 ದಿನ ನಮ್ಮ ಬ್ಯಾಂಗ್ಳೂರ್ ಬೇಕರಿನಲ್ಲಿ ಕೇಕ್ ಎಕ್ಸಿಬಿಷನ್ ನಡೆಯುತ್ತಿದೆ. ಬನ್ನಿ, ನಿಮಗೆ ಇಷ್ಟವಾದ ಕೇಕು ತೆಗೆದುಕೊಳ್ಳಿ, ವಿಶೇಷ ಆಫರ್ ಇರುತ್ತದೆ.
Wish you happy new year.
ಸಮಸ್ತ ಮುದ್ದೇಬಿಹಾಳ ಜನರಿಗೆ ಬೆಂಗಳೂರು ಬೇಕರಿ ವತಿಯಿಂದ ಹಾರ್ದಿಕ ಶುಭಾಶಯಗಳು. ಕಳೆದ 3 ವರ್ಷಗಳಿಂದ ನಮಗೆ ಸತತವಾಗಿ ನೀವು ಸಪೋರ್ಟ್ ಕೊಟ್ಟಿದ್ದೀರಾ. ಇದೇ ರೀತಿ ಸಪೋರ್ಟ್ನ ಮುಂದೆನೂ ನಾವು ಇಡೀ ನಮ್ಮ ಬೆಂಗಳೂರು ಬೇಕರಿಯ ಮಾಲೀಕರ ವತಿಯಿಂದ ನಾವು ಸಪೋರ್ಟ್ ವತಿಯಿಂದ ಮುದ್ದೇಬಿಹಾಳ ಜನರು ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಎಕ್ಸಿಬಿಷನ್ ನಡೀತಾ ಇದೆ ಇಲ್ಲಿ. ನೀವು ಈಗ ಇವತ್ತಿಂದಾನೇ ಬಂದು ಎಲ್ಲ ರೀತಿಯ ಕೇಕನ್ನು ಬಂದುಬಿಟ್ಟು ಇಲ್ಲಿ ನೀವು ನೋಡಿ, ನೀವು ಚಾಯ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಎಲ್ಲ ರೀತಿಯ ನಮ್ಗೆ ಸಪೋರ್ಟ್ ಕೊಟ್ಟು ನಿಮ್ಗೆ ಯಾವ ರೀತಿ ಕೇಕ್ ಬೇಕೋ ಅದನ್ನೆಲ್ಲವನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಇಲ್ಲಿ ಆಫರ್ ನಡೀತಾ ಇದೆ. ಆ ಆಫರ್ ಕೂಡ ನೀವು ಬಂದು ಅದನ್ನು ಉಪಯೋಗ ತಗೋಬೇಕಂತ ನಾನು ಬಯಸ್ತಾ ಇದ್ದೀನಿ.
ಮೂರನೇ ವರ್ಷಕ್ಕೆ ಕಾಲಿಟ್ಟ ಬೆಂಗಳೂರು ಬೇಕ್ಸ್ನಲ್ಲಿ ಎಲ್ಲ ಫ್ಲೇವರ್ನ, ಎಲ್ಲ ಬಗೆಯ, ಎಲ್ಲ ಆಕೃತಿಗಳ ಕೇಕ್ಗಳ ಪ್ರದರ್ಶನವನ್ನ ಏರ್ಪಡಿಸಲಾಗಿದೆ. ಹೈಜೆನಿಕ್ ಕೇಕ್ಗಳ ತಯಾರಿಕೆಗೆ ಹೆಸರುವಾಸಿಯಾದ ಬೆಂಗಳೂರು ಬೇಕ್ಸ್ನಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಕೆಮಿಕಲ್ ಬಳಕೆಯನ್ನ ಮಾಡುವುದಿಲ್ಲ. ನ್ಯಾಚುರಲ್ ಪದ್ಧತಿಯನ್ನ ಅನುಸರಿಸಿ ಕೇಕ್ಗಳನ್ನ ತಯಾರಿಸಲಾಗುತ್ತದೆ.
ಜನತೆಗೆ ಬೆಂಗಳೂರು ಬೇಕರಿ ವತಿಯಿಂದ ಹಾರ್ದಿಕ ಹೊಸ ವರ್ಷದ ಶುಭಾಶಯಗಳು. ಈ ಸತತ ಮೂರನೇ ವರ್ಷ ಹೊಸ ವರ್ಷದಲ್ಲಿ ಬೆಂಗಳೂರು ಬೇಕರಿ ತನ್ನ ಪಾದಾರ್ಪಣೆ ಮಾಡಿದೆ. ಯಶಸ್ವಿಯಾಗಿ 3 ವರ್ಷದಲ್ಲಿ ಒಳ್ಳೆಯ ಕೇಕ್ಗಳನ್ನು ತಯಾರು ಮಾಡಿ ಜನರಿಗೆ ಪೂರೈಸ್ತಾ ಇದೆ. ಅದರಲ್ಲಿ ಕೆಮಿಕಲ್ ಇಲ್ಲಾರದಂಥ ಕೇಕ್ಗಳು ಮತ್ತು ಎಗ್ಲೆಸ್ ಕೇಕ್ಗಳು, ಎಗ್ಗಿಂಥ ಕೇಕ್ಗಳು, ಅರ್ಧ ಕೆಜಿಯಿಂದ 50 ಕೆಜಿವರೆಗೆ ಕೇಕ್ ಮಾಡುವಂಥ ಸಾಮರ್ಥ್ಯವನ್ನು ಬೇಕರಿ ಹೊಂದಿದೆ. ಎಲ್ಲ ಜನತೆ ಮುದ್ದೇಬಿಹಾಳ ಇದರದ ಸದುಪಯೋಗ ತಗೋಬೇಕು. ಅದರ ಆಫರ್ ಇರ್ತದೆ. ಕೆಜಿಗೆ 320 ರೂಪಾಯಿನಂತೆ ಆಫರ್ ಇರ್ತದೆ. ಮತ್ತು ಚಾಕ್ಲೇಟ್ ಕೇಕು 380 ರೂಪಾಯಿ ಇದ್ದು 320 ರೂಪಾಯಿಗೆ 60 ರೂಪಾಯಿ ಡಿಸ್ಕೌಂಟ್ನಲ್ಲಿ ಕೇಕನ್ನು ಪೂರೈಸಲಾಗುತ್ತದೆ. ಅದರ ಸದುಪಯೋಗವನ್ನು ಮುದ್ದೇಬಿಹಾಳ ಜನತೆ ತೆಗೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
Wish you happy new year.
ಪಟ್ಟಣದ ಬೆಂಗಳೂರು ಬೇಕರಿಯಲ್ಲಿ ಎಲ್ಲ ಬಗೆಯ ಬೇಕರಿ ಐಟಂಗಳು ಮಾತ್ರವಲ್ಲದೆ pizza, burger, sandwich, wraps, fresh juice ಸಹ ಲಭ್ಯ. ಮಾತ್ರವಲ್ಲದೆ ಬರ್ತ್ಡೇ ರೂಮ್, ಚೈನೀಸ್ ಫುಡ್ಗಳು ಸಿಗುತ್ತವೆ. ಡಿಸೆಂಬರ್ 31, ಜನವರಿ 1 ಈ 2 ದಿನ ಮಾತ್ರ ಕೇಕ್ಗಳ ಮೇಲೆ ವಿಶೇಷ ಆಫರ್ ಅನ್ನ ನೀಡಲಾಗುತ್ತಿದೆ. ಮತ್ತೆ ಇನ್ನೇಕೆ ತಡ, ಈಗಲೇ ಭೇಟಿ ನೀಡಿ ಮುದ್ದೇಬಿಹಾಳ ಪಟ್ಟಣದ ವಿಜಯಪುರ ರಸ್ತೆಯ ಪುರಸಭೆಯ ಹಿಂಭಾಗದ ದೇಸಾಯಿ ಬಿಲ್ಡಿಂಗ್ನಲ್ಲಿರುವ ಬೆಂಗಳೂರು ಬೇಕ್ಸ್ಗೆ.
ಸಮಸ್ತ ಮುದ್ದೇಬಿಹಾಳ ಜನತೆಗೆ ಬೆಂಗಳೂರು ಬೇಕ್ಸ್ ಆ್ಯಂಡ್ ಸ್ವೀಟ್ಸ್ ವತಿಯಿಂದ ಹೊಸ ವರ್ಷದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೆಂಗಳೂರು ಬೇಕ್ಸ್ನಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ. ನಾವು ಬಂದಿದ್ದೀವಿ, ನೀವು ಬನ್ನಿ, ಏನು ಬೇಕು ಎಲ್ಲ ತಗೊಳ್ಳಿ, ರೀಸನೇಬಲ್ ರೇಟಲ್ಲಿ ಸಿಗುತ್ತದೆ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷ ಆಫರ್ ನಡೀ.
Wish you happy new year.
Wish you happy new year.
Wish you happy new year.
Bengaluru Bakes ಮೇಲೆ ವಿವಿಧ ರೀತಿಯ ಕಾರ್ಯಕ್ರಮ, ಶುಭ ಸಮಾರಂಭಗಳನ್ನು ಮಾಡಿಕೊಳ್ಳಲು ಫಂಕ್ಷನ್ ಹಾಲ್ ಸಹ ಲಭ್ಯವಿದೆ. ಬೆಂಗಳೂರು ಬೇಕ್ಸ್ ಮತ್ತು ಸ್ವೀಟ್ ವತಿಯಿಂದ ಮುದ್ದೇಬಿಹಾಳ ಪಟ್ಟಣದ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025 ಹೊಸ ವರ್ಷದ ಅಂಗವಾಗಿ ಡಿಸೆಂಬರ್ 31 ಮತ್ತು ಜನವರಿ 1 ಈ 2 ದಿನ ಬೆಂಗಳೂರು ಬೇಕ್ಸ್ನಲ್ಲಿ ಕೇಕ್ಗಳ ಮೇಲೆ ವಿಶೇಷ ರಿಯಾಯಿತಿ, ವಿಶೇಷ ಆಫರ್ ನೀಡಲಾಗುತ್ತಿದ್ದು, ಇಂದೇ ಭೇಟಿ ನೀಡಿ ಈ ಸೌಲಭ್ಯವನ್ನು ಸದುಪಯೋಗ ಪಡಿಸಿಕೊಳ್ಳಿ.
Wish you happy new year. Wish you happy new year.
Wish you happy new year! Happy new year!